ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ಒಂದು ಸಣ್ಣ ವಿಡಿಯೋನ ಹಾಕ್ತಾಯಿದ್ದೀನಿ. ಹರ್ಬಲ್ ಚಹಾ ನಿಮ್ಮ ಮನೆ ಅಂಗಳದಲ್ಲಿ ಬೆಳೆಸಿರುವಂಥ ಈ ಒಂದು ಹರ್ಬ್ಸ್ ಉಪಯೋಗಿಸ್ಬಿಟ್ಟು ನೀವು ಹರ್ಬಲ್ ಚಹಾ ಮಾಡಿಕೊಂಡು ಆರೋಗ್ಯವರ್ಧನೆಯನ್ನು ಯಾಕೆ ಮಾಡ್ಕೋಬಾರ್ದು ಅಂತ ಹೇಳಿ ನೋಡಿ. ನಾನು ದಿನಕ್ಕೆ ಒಂದು ಸಲ ಎರಡು ಸಲ ಇದನ್ನು ಮಾಡ್ತೀನಿ. ಕಾಫಿ, ಟೀ, ಕಷಾಯ ಕುಡಿಯೋದ್ರ ಜೊತೆಗೂ ಬರೀ ನೀರು ಕುಡಿತಾ ಇರೋಕ್ಕಿಂತ ಈ ಥರ ಒಂದು ಲಿಕ್ವಿಡ್ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹದ ನರನಾಡಿಗೂ ಒಳ್ಳೆಯದು, ನರ ದೌರ್ಬಲ್ಯಗಳು, ನರದ ವೀಕ್ನೆಸ್ಸು ಎಲ್ಲ ಅವಾಯ್ಡ್ ಮಾಡ್ಕೋಬೋದು ಅಂತ ಹೇಳ್ತಾ ನೋಡೋಣ. ಈಗ ನಾನು ಈಗಷ್ಟೇ ಫ್ರೆಶ್ಶಾಗೆ ನಮ್ಮ ಮನೆ ಅಂಗಳದಲ್ಲೇ ಪಾಟಲ್ಲೇ ನೆಲದಲ್ಲಿ ಬೆಳೆಸಿರುವಂಥ ಈ ಒಂದಿಷ್ಟು ಹರ್ಬ್ಸ್ ಬಗ್ಗೆ ಹೇಳ್ತೀನಿ. ಇದು ಲೆಮನ್ ಗ್ರಾಸು, ಮಜ್ಜಿಗೆ ಹುಲ್ಲು ಅಥವಾ ನಿಂಬೆ ಹುಲ್ಲು. ಇದು ಏನು ಒಂದು ಗಿಡ ಹಾಕಿದ್ರೆ ಬೇಕಾದಷ್ಟು ಪೊದೆ ಥರ ಬೆಳೆಯುತ್ತಿದ್ದು ಲೆಮನ್ ಗ್ರಾಸು. ಮತ್ತು ಎರಡೆರಡು ಬಿಲ್ಪತ್ರೆ ಎಲೆ ಕಿತ್ಕೊಂಡಿದ್ದೀನಿ. ಹಾಗೆ ನೆಲನಲ್ಲಿ ಅಂತೂ ಎಲ್ಲೆಲ್ಲಿ ಬೇಕೋ ಅಲ್ಲಿ ಹುಡ್ಕೊಂಡಿರುತ್ತೆ. ನೆಲನಲ್ಲಿ ಒಂದು ಕುಡಿ, ಹಾಗೆ ಒಂದು ನಾಲ್ಕು ಎಸ್ಲು ಗರ್ಕೆ ತೊಗೊಂಡಿದ್ದೀನಿ. ಮತ್ತು ಶಂಖಪುಷ್ಪಿ ಬಿಡ್ತಾ ಇರ್ತಲ್ಲ ಹೂವು, ಬಿಳಿದಾದರೂ ಆಯಿತು ನೀಲಿನಾದರೂ ಆಯಿತು, ಶಂಖಪುಷ್ಪಿ ಹೂವು ಅದ್ರದ್ದೊಂದು ಕುಡಿ ತೊಗೊಂಡಿದ್ದೀನಿ. ಹಾಗೆ ಕರಿ ತುಳಸಿನಾದರೂ ಆಯಿತು ಬಿಳಿ ತುಳಸಿನಾದರೂ ಆಯಿತು, ಎರಡೂ ಇದೆ. ನಾನು ಇವತ್ತು ಕರಿ ತುಳಸಿ ಕುಡಿ ಕಿತ್ಕೊಂಡಿದ್ದೀನಿ. ಇಷ್ಟು ಶಂಖಪುಷ್ಪಿ, ತುಳಸಿ, ನೆಲನಲ್ಲಿ, ಲೆಮನ್ ಗ್ರಾಸು, ಗರಿಕೆ, ಬಿಲ್ವಪತ್ರೆ, ಇದೊಂದು ಐದಾರು ಹರ್ಬ್ಸ್ ಇಂದ ನಾವೆಷ್ಟು ರುಚಿಕರವಾದ ಚಹಾ ಮಾಡ್ಕೋಬೋದು ಅಂತ ಹರ್ಬಲ್ ಹರ್ಬಲ್ ಟೀ ಅಂತಲೇ ನಾನು ಇದನ್ನು ಕರೆಯೋದು. ನೋಡೋಣ ಇವಾಗ ಹೇಗೆ ಮಾಡೋದು ಅಂತ ಹೇಳಿ. ಒಂದು ಈಗ ಒಂದು ದೊಡ್ಡ ಲೋಟ ನೀರು ಕುದಿಯೋಕ್ಕಿಟ್ಟಿದ್ದೀನಿ ನೋಡಿ. ನಾನು ತೋರಿಸಿರುವಂಥ ಎಲ್ಲ ಒಂದು ಈ ಸೊಪ್ಪುಗಳನ್ನು ನಾನು ಕುದಿಯೋಕ್ಕೆ ಒಂದು ದೊಡ್ಡ ಲೋಟ ನೀರು ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಹಾಗೆ ಒಂಚೂರು ಬೆಲ್ಲ ಸೇರಿಸ್ತೀನಿ ಇದಕ್ಕೆ. ಇದು ಒಂದು ಎರಡು ನಿಮಿಷ ಕುದ್ದ ತಕ್ಷಣ ಸ್ವಲ್ಪ ಒಂದು ನಿಮಿಷ ಮುಚ್ಚಳ ಮುಚ್ಚಿಟ್ಟರೆ ಅದರಲ್ಲಿರೋಂಥ ಎಲ್ಲ ರಸ, ಅದರಲ್ಲಿ ಏನಂತ ಸತ್ವ ಇರುತ್ತೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಸೋಸ್ಬಿಟ್ಟು ಹಾಗೆ ಬೇಕಾದ್ರೆ ಕುಡಿಬೋದು, ಸ್ವಲ್ಪ ಹಾಲು ಕೂಡ ಸೇರಿಸ್ಕೊಂಡು ಕುಡಿಬೋದು. ಇದು ದಿನಕ್ಕೆ ಒಮ್ಮೆ ಕುಡಿದ್ರೂ ಸಾಕು. ನಮ್ಮ ಎಷ್ಟೋ ನರ ದೇಹದಲ್ಲಿ ಕೂದಲೆಳೆಯಷ್ಟು ಕೂಡ ನರಗಳಿರುತ್ತಂತೆ, ಬರೀ ದಪ್ಪ ನರ ಅಲ್ಲ, ಯಾವುದೋ ಒಂದಿಷ್ಟು ನರಗಳಿಗೆ ಚೈತನ್ಯ ನೀಡುತ್ತೆ, ಆ ದ ನರಗಳ ದೌರ್ಬಲ್ಯತೆಯನ್ನು ತಡೆಯುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋ ತೋರಿಸ್ತಿದ್ದೀನಿ. ಇದು ಸೋಸಾದ್ಮೇಲೆ ಮತ್ತೆ ತೋರಿಸ್ತೀನಿ ನೋಡಿ. ಇದು ಚೆನ್ನಾಗಿ ಕುದ್ದ ನಂತರ ಒಂದು ನಿಮಿಷ ಹೀಗೆ ಮುಚ್ಚಿಟ್ಟಿದ್ದೆ. ಈಗ ಇದನ್ನು ಸೋಸ್ತೀನಿ.
ನೋಡಿ, ಈ ಥರ ಚಹಾ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಹಾಲು ಸೇರಿಸ್ತೀನಿ. ಏನು ಸುವಾಸನೆ ಬರ್ತಿದೆ ಅಂದರೆ ಇದು ಅಷ್ಟು ಚೆನ್ನಾಗಿ ಸುವಾಸನೆ ಬರ್ತಾಯಿದೆ. ಇದು ಯಾವುದೇ ಸಮಯದಲ್ಲೇ ಬೇಕಾದ್ರೆ ಕುಡಿಬೋದು, ಊಟಕ್ಕಿಂತ ಮುಂಚೆ ಕುಡಿಬೋದು, ಆಮೇಲೆ ಕುಡಿಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹರ್ಬಲ್ ಚಹಾ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ನಿಮ್ಮ ಮನೆಯಲ್ಲೇ ಇರುವಂಥ ಇದರಲ್ಲಿ ಯಾವುದೇ ಒಂದು ವಸ್ತು ಇಲ್ಲದಿದ್ದರೂ ಏನೂ ಪರವಾಗಿಲ್ಲ. ಬರೀ ತುಳಸಿ, ಲೆಮನ್ ಗ್ರಾಸ್ ಇಲ್ವಾ ಬೇಡ, ಬರೀ ತುಳಸಿ, ಗರ್ಕೆ, ನೆಲನಲ್ಲಿ ಮೂರು ಇದ್ದರೂ ಹಾಕೋಬೋದು. ಒಂದಿಲ್ಲ ಅಂತ ಇರೋ ಬದಲು ಎಲ್ಲದೂ ಒಳ್ಳೆ ಇದರಲ್ಲಿ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥದ್ದು. ಇದು ಔಷಧ, ಆಹಾರ ಎರಡೂ ಹೌದು. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಈ ಹರ್ಬಲ್ ಚಹಾ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.